ವಾಸ್ತವ ಸಂಖ್ಯೆಗಳಲ್ಲಿ ಎರಡು ಭಾಗವಾಗಿ ಮಾಡಿದಾಗ ವಾಸ್ತವ ಸಂಖ್ಯೆ ಅಂತ ಹೇಳೋದು ದೊಡ್ಡದು ಮಕ್ಕಳು, ಇದು ಯಾವುದನ್ನೆಲ್ಲ ಒಳಗೊಂಡಿದೆ ಅಂತ ಹೇಳಿದ್ರೆ ಭಾಗಲಬ್ಧ ಸಂಖ್ಯೆಗಳನ್ನು ಒಳಗೊಂಡಿದೆ, ಅಭಾಗಲಬ್ಧ ಸಂಖ್ಯೆಗಳನ್ನು ಒಳಗೊಂಡಿದೆ. ಅಭಾಗಲಬ್ಧ ಸಂಖ್ಯೆ ಅಂದ್ರೆ ಅದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ್ರೆ ಯಾವ ರೂಪದಲ್ಲಿ ವ್ಯಕ್ತಪಡಿಸ್ಬೋದು ನಾವು? ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ಬೋದು. ಆದರೆ ಕ್ಯೂ ಸಮವಲ್ಲ ಸೊನ್ನೆ. ಈಗ ನೋಡಿ ಎಕ್ಸಾಂಪಲ್, ಉದಾಹರಣೆ ತಗೊಂಡಾಗ ಒಂದು ಬೈ ಎರಡು, ನಾಲ್ಕು ಬೈ ಐದು, ಇಲ್ಲೆಲ್ಲವೂ ಕೆಳಗೆ ಕ್ಯೂ ಅಂತ ಹೇಳೋದು ಕೆಳಗಿರುವಂಥದ್ದು, ಅದು ಸೊನ್ನೆ ಅಲ್ಲ. ಸೊನ್ನೆ ಆದ್ರೆ ನಮ್ಗೆ ಏನಾಗೋದು, ಅದು ಭಾಗಲಬ್ಧ ಸಂಖ್ಯೆ ಅಲ್ಲ. ಈಗ ನೋಡಿ ನಾವು ಎರಡು ಎರಡನ್ನ ಸೊನ್ನೆಯಿಂದ ಭಾಗಿಸೋದು ಅಂತೇಳಿ ಒಂದು ಕಾನ್ಸೆಪ್ಟ್, ಇದು ನಮ್ಮಲ್ಲಿ ಏನ್ ಮಾಡಿಲ್ಲ, ಗಣಿತದಲ್ಲಿ ಇದನ್ನ ವಿವರಿಸಿಲ್ಲ. ಆದ್ದರಿಂದ ಈ ರೀತಿಯ ಒಂದು ಕಾನ್ಸೆಪ್ಟ್ ಈ ವಿಷಯ ಬರೋದಿಲ್ಲ. ಆದ್ದರಿಂದ ಇದನ್ನ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಇದು not defined. Okay, ಅದಕ್ಕೆ ಒನ್ ಬೈ ಎರಡು ಇದು ಈ ರೀತಿ ಕೆಳಗೆ ಯಾವಾಗಲೂ ಸೊನ್ನೆ ಬರದೇ ಇದ್ರೆ ಅದನ್ನ ಏನಂತ ಹೇಳ್ತೀವಿ, ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ. ಈಗ ಭಾಗಲಬ್ಧ ಸಂಖ್ಯೆ ಯಾವುದನ್ನೆಲ್ಲ ಸೇರಿಸ್ಕೊಂಡು ಭಾಗಲಬ್ಧ ಸಂಖ್ಯೆ ಆಗಿದೆ? ಭಾಗಲಬ್ಧ ಸಂಖ್ಯೆ ಸಂಕೇತ ನಿಮಗೆ ಗೊತ್ತಿದೆ, ಅದನ್ನ ಕ್ಯೂ ಅಂತ ಸಂಕೇತದಿಂದ ಬಳಸ್ತಾರೆ. ಏನು ಪಿ ಬೈ ಕ್ಯೂ ರೂಪದಲ್ಲಿರ್ತದೆ, ಆದ್ರೆ ಕ್ಯೂ ಸಮವಲ್ಲ ಸೊನ್ನೆ. ನೆಕ್ಸ್ಟ್ ಬಂದಾಗ ಪೂರ್ಣಾಂಕಗಳು. ಪೂರ್ಣಾಂಕಗಳು ಅಂತ ಬಂದಾಗ ಇಲ್ಲಿ ನೆಕ್ಸ್ಟ್ ಬರೋದು ಪೂರ್ಣಾಂಕಗಳು. ಪೂರ್ಣಾಂಕಗಳಲ್ಲಿ ಏನೆಲ್ಲ ಇದೆ? ಪೂರ್ಣಾಂಕಗಳಲ್ಲಿ ಪೂರ್ಣ ಸಂಖ್ಯೆ ಅಲ್ವಾ, ಪೂರ್ಣ ಸಂಖ್ಯೆ ಮತ್ತು ನೆಗೆಟ್ ಋಣ ಸಂಖ್ಯೆಗಳು ಅಲ್ವಾ ಮಕ್ಕಳೇ, ಋಣ ಸಂಖ್ಯೆ. ಎಕ್ಸಾಂಪಲ್ ಈಗ ನಿಮಗೆ ನಿಮಗೆ ನಂಬರ್ ಲೈನಲ್ಲಿ ತೋರಿಸೋದು ಅಂತ ಹೇಳಿದ್ರೆ ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು. ಪೂರ್ಣ ಸಂಖ್ಯೆ ಅಂದರೆ ಸೊನ್ನೆ, ಒಂದು, ಎರಡು, ಮೂರು ಇಲ್ಲಿಂದ ಹೋಗ್ತದೆ ಪೂರ್ಣ ಸಂಖ್ಯೆಗಳು. ಮತ್ತೆ ಇಲ್ಲಿ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಋಣ ಸಂಖ್ಯೆಗಳು. ಇಷ್ಟನ್ನ ಸೇರಿ ಏನಾಗ್ತದೆ ನಮಗೆ ಪೂರ್ಣಾಂಕಗಳಾಗ್ತದೆ. ಪೂರ್ಣ ಸಂಖ್ಯೆ ಇದರ ಸಂಕೇತ, ಪೂರ್ಣಾಂಕಗಳ ಸಂಕೇತ ಐ ತಪ್ಪಿದ್ರೆ ಝೆಡ್ ಸಂಕೇತದಿಂದ ಸೂಚಿಸ್ತಾರೆ ಪೂರ್ಣಾಂಕಗಳನ್ನ. ಪೂರ್ಣ ಸಂಖ್ಯೆಯನ್ನ ಯಾವ ಸಂಖ್ಯೆಯಿಂದ ಸೂಚಿಸ್ತಾರೆ? ಡಬ್ಲ್ಯೂ ನಿಂದ ಉಪಯೋಗ ಡಬ್ಲ್ಯೂ ಸಂಕೇತದಿಂದ ಸೂಚಿಸ್ತಾರೆ. ನೆಕ್ಸ್ಟ್ ಬಂದು ಈ ಪೂರ್ಣ ಸಂಖ್ಯೆ ಆಗ್ಬೇಕಾದ್ರೆ ಯಾವುದೆಲ್ಲ ಸೇರ್ಬೇಕು? ಪೂರ್ಣ ಸಂಖ್ಯೆ ಆಗ್ಬೇಕಾದ್ರೆ ಸೊನ್ನೆ ಮತ್ತು ಸ್ವಾಭಾವಿಕ ಸಂಖ್ಯೆ, ಎಣಿಕೆಯ ಸಂಖ್ಯೆಗಳು ಯಾವುದೆಲ್ಲ ಅಂತ ನೀವು ಕಲ್ತಿದ್ದೀರಾ, ಒಂದು, ಎರಡು, ಮೂರು ಇದೆಲ್ಲ, ಮತ್ತು ಈ ಸೊನ್ನೆ, ಇದಿಷ್ಟು ಸೇರಿದಾಗ ಏನಾಗುತ್ತೆ ನಿಮಗೆ? ನಿಮಗೆ ಪೂರ್ಣ ಸಂಖ್ಯೆ ಆಗುತ್ತೆ. ಸ್ವಾಭಾವಿಕ ಸಂಖ್ಯೆಯ ಸಂಕೇತ ಎನ್, ಪೂರ್ಣ ಸಂಖ್ಯೆಯ ಸಂಕೇತ ಡಬ್ಲ್ಯೂ, ಪೂರ್ಣ ಸಂಖ್ಯೆಗೆ ಋಣ ಸಂಖ್ಯೆಗಳು ಮೈನಸ್ ಒಂದು, ಮೈನಸ್ ಎರಡು ಎಲ್ಲವೂ ಸೇರಿದಾಗ ಪೂರ್ಣಾಂಕಗಳಾಗ್ತದೆ. ಐ ಅಥವಾ ಝೆಡ್ ಸಂಕೇತದಿಂದ ಸೂಚಿಸ್ತೀವಿ. ಈ ಪೂರ್ಣಾಂಕಗಳು ಯಾವ್ದ್ರ ಇದರಲ್ಲಿ ಬರ್ತದೆ? ಭಾಗಲಬ್ಧ ಸಂಖ್ಯೆಗಳಲ್ಲಿ ಬರ್ತದೆ. ಅಂದ್ರೆ ಅರ್ಥ, ವಾಸ್ತವ ಸಂಖ್ಯೆ ಅಂತ ಹೇಳೋದು ದೊಡ್ಡ ಒಂದು ರೌಂಡ್ ಆಗಿದ್ರೆ ಅದ್ರೊಳಗೆ ಯಾವ್ದು ಬರ್ತದೆ? ಭಾಗಲಬ್ಧ ಸಂಖ್ಯೆನೂ ಬರ್ತದೆ, ಅಭಾಗಲಬ್ಧ ಸಂಖ್ಯೆನೂ ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟು ಪೂರ್ಣಾಂಕಗಳು ಬರ್ತದೆ, ಅದ್ರೊಳಗೆ ಯಾವ್ದು ಬರ್ತದೆ?
ಪೂರ್ಣ ಸಂಖ್ಯೆಗಳು ಬರ್ತದೆ. ನೆಕ್ಸ್ಟ್ ಬರುವಂಥದ್ದು ಯಾವುದು? ಸ್ವಾಭಾವಿಕ ಸಂಖ್ಯೆ. ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಯಾವುದಕ್ಕೆ ಬರ್ತದೆ? ವಾಸ್ತವ ಸಂಖ್ಯೆಗೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದೆಲ್ ಇದನ್ನ ಇಲ್ಲಿರುವಂತಹ ಸ್ವಾಭಾವಿಕ ಸಂಖ್ಯೆಗಳೆಲ್ಲವೂ ಸಹ ಎಂತಹ ಸಂಖ್ಯೆಗಳು? ವಾಸ್ತವ ಸಂಖ್ಯೆಗಳು, ಸಂಕೇತ ಆರ್. ಎಲ್ಲ ಪೂರ್ಣ ಸಂಖ್ಯೆಗಳು, ಇದು ಎನ್ ಸಂಕೇತದಿಂದ ಸೂಚಿಸಿದ್ರೆ ಇದನ್ನ ಯಾವುದರಿಂದ ಸೂಚಿಸ್ತೀವಿ? ಡಬ್ಲ್ಯೂ. ಎಲ್ಲ ಪೂರ್ಣ ಸಂಖ್ಯೆಗಳು ಏನಾಗಿರ್ತದೆ ಮಕ್ಕಳೇ? ವಾಸ್ತವ ಸಂಖ್ಯೆಗಳು. ಅರ್ಥ ಆಯ್ತಲ್ವಾ? ಎಲ್ಲ ಪೂರ್ಣಾಂಕಗಳು ಸಹ ವಾಸ್ತವ ಸಂಖ್ಯೆಗಳು, ಎಲ್ಲ ಭಾಗಲಬ್ಧ ಸಂಖ್ಯೆಗಳು ಸಹ ವಾಸ್ತವ ಸಂಖ್ಯೆಗಳು. ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಅಭಾಗಲಬ್ಧ ಎರಡು ಸೇರಿದ್ರೆ ಅದೇನಾಗ್ತದೆ? ವಾಸ್ತವ ಸಂಖ್ಯೆ. ಆಗ ವಾಸ್ತವ ಸಂಖ್ಯೆ ಇದಿಷ್ಟನ್ನು ಒಳಗೊಂಡಿದೆ ಅಂತ ಹೇಳೋದು ಗೊತ್ತಿರಬೇಕು. ನೈನ್ತಿಗೆ ಬಂದಾಗ ಏನ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ರೆ ಮಕ್ಕಳೇ, ನಿಮ್ಗೆ ನೈನ್ತಲ್ಲಿ ಬಂದಾಗ ಇದೊಂದು ಪ ಇದೊಂದು ಕ್ವಶನ್ಸ್ ಇದೆ. ಅಂತ್ಯಗೊಳ್ಳುವ ಅಂದ್ರೆ ಟರ್ಮಿನೇಟಿಂಗ್, ಅಂತ್ಯಗೊಳ್ಳದ, ಪುನರಾವರ್ತ ಅಥವಾ ಪುನರಾವರ್ತನೆ ಆಗುವಂತಹ, ಅಂತ್ಯರಹಿತ, ಆವರ್ತರಹಿತ ಅಂತ. ಈ ಅಂತ್ಯರಹಿತ ಆವರ್ತರಹಿತ ಏನಾಗುತ್ತೆ? ಅಭಾಗಲಬ್ಧ ಸಂಖ್ಯೆ ಆಗುತ್ತೆ. ಈಗ ಅಂತ್ಯಗೊಳ್ಳುವ ಅಂತ ಹೇಳಿದ್ರೆ ಏನು? ಒಂದು ಬೈ ಎರಡು ಅಂತ ತಗೊಳ್ಳೋಣ. ಈಗ ಎರಡನ್ನ ನಾವೇನ್ ಮಾಡ್ತೀವಿ? ಎರಡರಿಂದ ಒಂದನ್ನು ಭಾಗಿಸ್ತೀವಿ, ಭಾಗಿಸ್ಲಿಕ್ಕಾಗಲ್ಲ. ಆಗ ಏನಾಗ್ತೀವಿ? ಇಲ್ಲಿಗೆ ಬಿಂದು ಹಾಕಿ ಇಲ್ಲಿ ಸೊನ್ನೆ ಒಂದು ಸೊನ್ನೆ ತಗೊಳ್ತೀವಿ. ಎರಡೆಷ್ಟ್ಲಿ? ಎರಡು ಐದ್ಲಿ ಹತ್ತು. ಶೇಷ ಎಷ್ಟು ಬಂತು ನಮಗೆ? ಸೊನ್ನೆ ಬಂತು. ಶೇಷ ಸೊನ್ನೆ ಬಂದ್ರೆ ಕರೆಕ್ಟಾಗಿ ಎಲ್ಲವನ್ನ ಭಾಗಿಸಿ ನಮಗೆ ಶೇಷ ಸೊನ್ನೆ ಬಂತು ಅಂತ ಹೇಳಿದಾಗ ಅದನ್ನ ಏನಂತ ಹೇಳ್ತೀವಿ? ಅಂತ್ಯಗೊಳ್ಳುವ ದಶಮಾಂಶ ಅಂತ ಹೇಳ್ತೀವಿ. ಇದು ಯಾವುದಕ್ಕೆ ಬರ್ತದೆ? ಭಾಗಲಬ್ಧ ಸಂಖ್ಯೆ ಆಗ್ತದೆ. ಒಂದು ಬೈ ಎರಡು ಅಂತ ಹೇಳೋದು ಒಂದು ಭಾಗಲಬ್ಧ ಸಂಖ್ಯೆ. ನೆಕ್ಸ್ಟ್ ಬಂದು ಅಂತ್ಯಗೊಳ್ಳದ ಅಥವಾ ಪುನರಾವರ್ತನೆ ಆಗುವ ಎಕ್ಸಾಂಪಲ್ಗೆ ಒಂದು ಬೈ ಮೂರು ಅಂತ ತಗೊಳ್ಳಿ. ಬಾಕ್ಸಿ ಮಕ್ಕಳೇ, ಬಿಂದು ಹಾಕ್ತೀರಾ, ಸೊನ್ನೆ ಹತ್ತಾಯ್ತು, ಮೂರ್ ಮೂರ್ಲಿ ಒಂಬತ್ತು, ಒಂದು, ಪುನಃ ಒಂದು ಸೊನ್ನೆ ತಗೊಳ್ತೀರಿ. ಒಂದ್ಸಲ ಬಿಂದು ಹಾಕಿದ್ರೆ ಸಾಕು. ಮತ್ತೆ ಕಳೆದ್ಮೇಲೆ ಇನ್ನೊಂದು ಸ್ಟೆಪ್ಪಿಗೆ ನೀವು ಸೊನ್ನೆ ತಗೊಳ್ಬೋದು, ಒಂದು ಸೊನ್ನೆನ ತಗೊಳ್ಬೋದು. ಪುನಃ ಹತ್ತು, ಮೂರ್ ಮೂರ್ಲಿ ಒಂಬತ್ತು, ಇದೇ ಥರ ಹೋಗ್ತಾ ಇರ್ತದೆ. ಆಗ ಯಾವುದದು ಪುನಃ ಪುನಃ ಬರ್ತಾನೆ ಇದೆ, ಅಂತ್ಯಗೊಳ್ತಾ ಇಲ್ಲ, ಪುನರಾವರ್ತನೆ ಮೂರು ಪುನರಾವರ್ತನೆ ಆಗ್ತಾನೇ ಇದೆ. ಆಗ ಇದನ್ನ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಇದು ಸಹ ಎಂತಹ ಸಂಖ್ಯೆ? ಭಾಗಲಬ್ಧ ಸಂಖ್ಯೆ. ಅಂತ ಆದರೆ ಅಂತ್ಯಗೊಳ್ಳದ, ಲಾಸ್ಟ್ ಎಂಡಿಂಗ್ ಇಲ್ಲ, ಪುನರಾವರ್ತನೆ ಆಗುವ. ಯಾವುದು ಪುನರಾವರ್ತನೆ ಆಗ್ತಿದೆ? ಮೂರು ಪುನರಾವರ್ತನೆ ಆಗ್ತಿದೆ. ಅದನ್ನು ಈ ರೀತಿ ತೋರಿಸ್ತೀವಿ. ಅಥವಾ ಸೊನ್ನೆ ಪಾಯಿಂಟ್ ಮೂರು ಅಂತ ಬರೆದು ಮತ್ತೆ ಹೀಗೆ ಹಾಕಿದ್ರೆ ಅರ್ಥ ಏನು? ಪುನರಾವರ್ತನೆ ಆಗ್ತಾ ಇದೆ ಅಂತ ಅರ್ಥ. ಈ ಮೂರು ಪುನರಾವರ್ತನೆ ಆಗ್ತಾ ಇದೆ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಇದು ಯಾವುದರ ಅಡಿಯಲ್ಲಿ ಬರ್ತದೆ? ಭಾಗಲಬ್ಧ ಸಂಖ್ಯೆ ಅಡಿಯಲ್ಲಿ ಬರ್ತದೆ. ನೆಕ್ಸ್ಟ್ ಏನಂತ ಹೇಳಿದ್ರೆ ಅಂತ್ಯರಹಿತ ಆವರ್ತರಹಿತ ಅಂತ ಹೇಳೋದು ಇಲ್ಲಿಗೆ ಬರ್ತದೆ. ನೋಡಿ ಮಕ್ಕಳು, ನಮಗೆ ಗೊತ್ತು ಪೈ ಅಂತ ಹೇಳಿದ್ರೆ ಬೆಲೆ ಇಪ್ಪತ್ತೆರಡು ಬೈ ಏಳು. ಬಾಕ್ಸ್ಕೊಂಡು ಹೋದ್ರೆ ಪೈಯ ಬೆಲೆ three point one four ಅದು ಫೈವ್ ಹೋಗ್ತಾ ಇರ್ತದೆ ನಂಬರು, ಆದರೆ ಅದು ರಿಪೀಟ್ ಆಗ್ತಾ ಇಲ್ಲ. ಅಂತಹ ಪದಗಳನ್ನು ಯಾವಾಗ ನಾವು ಭಾಗಿಸಿದಾಗ ನಮಗೆ ಅದರದ್ದು ಕರೆಕ್ಟ್ ಎಂಡ್, ಕೊನೆಯ ಉತ್ತರ ಸಿಗೋದಿಲ್ವ, ಅಂದರೆ ಈ ರೀತಿ ಸಿಗೋದಿಲ್ವೋ ಅಂತಹದನ್ನು ಏನಂತ ಹೇಳ್ತೀವಿ? ಅಂತ್ಯರಹಿತ ಆವರ್ತರಹಿತ ಸಂಖ್ಯೆಗಳು ಅಂತೇಳಿ, ದಶಮಾಂಶಗಳು ಅಂತ ಹೇಳ್ತೀವಿ. ಅದು ಯಾವುದಕ್ಕೆ ಬರ್ತದೆ ಮಕ್ಕಳೇ? ಅಭಾಗಲಬ್ಧ ಸಂಖ್ಯೆಗಳು. ಅಂತ್ಯ ಯಾವುದು ಅಂತ್ಯರಹಿತವಾಗಿರ್ತದೆಯೋ ಆವರ್ತರಹಿತವಾಗಿರ್ತದೆ, ಅಂದ್ರೆ ರಿಪೀಟ್ ಆಗ್ತಾ ಇಲ್ವೋ ಅಂತಹ ಸಂಖ್ಯೆಗಳನ್ನ ಏನಂತ ಹೇಳ್ತೀವಿ? ಅಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಎರಡೂ ಸೇರಿ ಏನಾಗ್ತದೆ? ವಾಸ್ತವ ಸಂಖ್ಯೆ ಆಗ್ತದೆ. ಈ ಅಂತ್ಯಗೊಳ್ಳುವ ಭಾಗಲಬ್ಧ ಸಂಖ್ಯೆ, ಅಂತ್ಯಗೊಳ್ಳದ ಮತ್ತೆ ಪುನರಾವರ್ತನೆ ಆಗುವಂತಹ ಭಾಗಲಬ್ಧ ಸಂಖ್ಯೆ ಯಾವುದರ ಅಡಿಯಲ್ಲಿ ಬರ್ತದೆ? ಭಾಗಲಬ್ಧ ಸಂಖ್ಯೆ ಅಡಿಯಲ್ಲೇ ಬರ್ತದೆ. ಪುನರಾವರ್ತನೆ ಆಗುವ ಸಂಖ್ಯೆಗಳು ಯಾವುದರ ಅಡಿಯಲ್ಲಿ ಬರ್ತದೆ? ಭಾಗಲಬ್ಧ ಸಂಖ್ಯೆ ಅಡಿಯಲ್ಲಿ ಬರ್ತದೆ. ಇಷ್ಟು ನಿಮಗೆ ಗೊತ್ತಿರಬೇಕು ಮಕ್ಕಳೇ. ನೈನ್ತಿಗೆ ಬರೋಷ್ಟರೊಳಗೆ ನಿಮಗೆ ಇಷ್ಟು ವಿಷಯಗಳು, ಸಂಖ್ಯೆಗಳ ಬಗ್ಗೆ ಇಷ್ಟು ವಿಷಯಗಳು ನಿಮಗೆ ಗೊತ್ತಿರಬೇಕು.